ಸಾಲಿ ಹುಡುಗ ಎಳೆ ಆಗೈತಿ, ಇನ್ನ ಏನ್ ಮಾಡತ್ತಾನ ಅಂಬಲ್. ಪ್ರದೀಪ, ಏ ಪದ್ಯ, ಏ ಪದ್ಯ,
ಗೋ ಅವ್ನು ಚಾಲೋ ಆದ್ ನೋಡ್ ಮುಂಜ್ ಮುಂಜಾನೆ ಎಂಟ್ರು ಬುಂಗ ಅವನು. ಹಂಗ್ಯಾರ ಅಲ್ಲಿ ತೆಗ್ದಿಟ್ಟಿನಿ, ಹಂಗೆ ಅಲ್ಲೇ ಮುಚ್ಚಿಡುನು. ಸಾಲಿ ಸೂಟಿ ಐತೆ ಅಂತ ಹೇಳ್ಬಿಡ್ತೀನಿ ಇವತ್ತು, ಹಂಗೆ ಕಳ್ದೈತೆ ಅಂತ ಹೇಳ್ತೀನಿ ನಡಿ ಹೋಗಿ.
ಇನ್ನ ಒಳಗ್ ಬರೋಲ್ಲ, ಏನ್ ಮಾಡ್ತಾನ?
ಎದಕ್ ಚೀರ್ತಿ ಅವ ಹಂಗ ಸುಳ್ ಸುಳ್ಳೆ
ಒಂಬತ್ತುವರೆ ಆಗೈತಿ, ಸಾಲಿ ಹೋಗಿ ಏನಿಲ್ಲ? ಏನ್ ಮಾಸ್ತರ್ ಬರ್ದ ಏನ್ ಮನಿ ಕರಿಯಾಕ?
ಸಾಲಿಗೆ ಅಂಗಿ ಅಂಗಿ ಕಳ್ದೈತಿ ನಂದು ಸಾಲಿ ಸೂಟಿ, ಸಾಲಿಗೆ ಹೋಗಲ್ಲ.
ಹಾ, ಮತ್ತೆ ಎಲ್ಲಿಗೆ ಹೋಗಿ? ಅಂಗಿ ಕಳ್ದೈತಿ? ಇಂಥ ದೊಡ್ಡ ಮನ್ಯಾಗ ಅಂಗಿ ಕಳೀತದ? ಬಾ, ಹುಡುಕ್ಯಾಡ ಬಿಡ್ತೀನಿ ಬಾ.
ಅಂಗಿ ಅಂತ ಕಳ್ದೈತಿ.
ಅದು ಇವತ್ತು ಅಂಗಿ ಸಿಗ್ಲಿಕ್ರ ನಿನ್ನ ನಿನ್ನ ಬಾಯ್ ಅಂಗಿ ಸಿಗ್ಲಿಕ್ರ ಇವತ್ತ ನಿಮ್ಮ ಅಪ್ಪನ ಅಂಗಿ ತೋಳೆಲ್ಲ ಕಟ್ ಮಾಡಿ ನಿನ್ನ ಸೈಜ್ ಹೊಲದ ಇವತ್ತು ಸಾಲಿ ಕಳಿಸ್ತೀನಿ. ನಾಟಕ ಹಚ್ಚಿ ಮಗನ, ಅಂಗಿ ಸಿಗಲ್ಲ ಅಂತ ನೋಡೇ ಬಿಡ್ತೀನಿ ಇವತ್ತು. ಓಡಕ್ಕೆ ಮತ್ತೆ ಇಲ್ಲ
ಇಲ್ಲ ಹಂಗೆ ಕಳ್ದೈತೆ.
ನಾ ನಾ ಬಿಟ್ಟು ಮಗಳಲ್ಲ, ನಾ ಅಂಗಿ ಹುಡುಕಿ ಹಾಕ್ತೀನಿ ಇವತ್ತು ಬೇಕಾದಾಗ್ಲಿ.
ನಾ ಸಾಲಿಗೆ ಹೋಗಲ್ಲ, ನಂದು ಹಂಗೆ ಕಳ್ದೈತಿ.
ಇಲ್ಲ ಮೊದಲು ಇಲ್ಲ ಇಟ್ಟಿದ್ದಲ್ಲ, ಅಂಗಿ ಎಲ್ಲಿ ಹೋಗೈತಿ? ಅಂಗಿ ಸಿಗ್ಲಿಕ್ರ ನಿನ್ನ ಐತಿ ಇವತ್ತ.
ಇರು ಇರು ಹಂಗೆ ಕಲಿತಾವ ಸಾಲಿ ಸೂಟಿ ಆತವ. ಇರು
ಮುಚ್ಚ ಮುಚ್ಚ ಮುಚ್ಚ, ಅಂಗಿ ಹುಡುಕಿ ಹಾಕ್ತೀನಿ. ಇಲ್ಲಿ ಬಾ, ಎಲ್ಲ ಓದೋಗಿ ಸಾಲಿ ಹೋಗಲ್ಲ ಅಂತ ಸಾಲಿ ಹೋಗಲ್ಲ ಅಂತ.
ಇವ ಇವ ಹಂಗೆ ಕಲಿತಾವ ಸಾಲಿ ಸೂಟಿ ಆತವ, ಹಂಗೆ ಕಲಿತಾವ ಸಾಲಿ ಸೂಟಿ ಆತವ.
ಇದ್ರಾಗೆ ನೋಡ್ಲಿಕ್ಕೆ ಬರ ಪೇಪರ್ ಅದ ನಾನು.
ಇವ ಹಂಗೆ ಕಲಿತ ಸಾಲಿ ಸೂಟಿ ಆಕೈತಿ ಬಿಡು, ಸಾಲಿಗೆ ಹೋಗಲ್ಲ.
ಸೂಟಿ ಸೂಟಿ ಬೇಕಾಗಿತ್ತು ನೋಡಿ, ಮೊದಲು ತಲೆ ಬರ್ಲಿಕ್ತಾನೆ, ಆಮೇಲೆ ಮಾಡ್ತಾನೆ. ಬಾ ಕುಂದ್ರಿ ಕುಂದ್ರಿ. ಹೊರಗದು ಎಲ್ಲಾರ ಹೋಗಿದ್ ನೋಡಿನಂದ್ರ ನಿಂದ ಐತಿ ನಿಂದ ಬ್ಯಾಡ್ಗಪ್. ಬಾಯ್ ಹೇಳ್ಮೆ ಹೇಳ್ಮೆ ಬಾಯ್.
ಇಲ್ಲ ಇಲ್ಲ ಸಾಲಿಗೆ ಹೋಗಲ್ಲ.
ನಡಿ ನಡಿ, ಬಿಟ್ರ ಕುಂದ್ರ
ಇವ
ಕುಂದ್ರ. ಎಲ್ಲಿಗೆ ಹೋಗಲ್ಲ?
ಸಾಲಿಗೆ ಹೋಗಲ್ಲ.
ಹೊಳ್ಳ ಹೊಳ್ಳ ಮ್ಯಾಗ ಮುಖ ಮಾಡ. ಇವ್ ಏನಿವ ಕೋಳಿ ಪುಚ್ಚನಂಗ ಕೆಂಪಗ ಮಾಡ್ಕೊಂಡ್ ಬಂದಿ ಮುಂದಿನ ಕೂದಲ.
ಹುಡುಗಿಯರು ನೋಡ್ಲಿಕ್ ಮಾಡೀನ್ ಬಿಡುವ.
ಈ ವಯಸ್ಸಾಗ ಹುಡುಗಿಯರ್ ಬೇಕಾಗಿದಾರ ನಿನಗ? ಹೊಕ್ಕಿಲ್ ಸಾಲಿಗೆ
ಸಾಲಿಗೆ ಹೋಗ್ತೀನಿ, ಹುಡುಗಿಯರ್ ಇದ್ದ ಸಾಲಿಗೆ ಹೋಗ್ತೀನಿ, ನಾ ಈ ಸಾಲಿಗೆ ಹೋಗಲ್ಲ.
ನೀನ್ ಹಂಗ ಅಲ್ಲೇನ ಹುಡುಗಿಯರ್ ಬೇಕಾಗಿದಾರ ಈ ವಯಸ್ಸಾಗ ನಿನಗ? ಎಲ್ಲಾರ ಮನ ಮರ ತೆಗ್ದಿ ನಿಮ್ಮ ಅಪ್ಪಂದ ನಂದ. ಏನಂದಿ
ಅವನ್ದೇನ್ ಹೇಳ್ತಿ? ಅವನ ಕೈಲಿ ಒಂದ್ ಹುಡುಗಿನ ಪಟಾಯಿಸೋದಾಗಿಲ್ಲ, ಅದಕ್ಕ ನೀನ್ ಮದುವೆ ಆಗ್ಯಾನ.
ಯಾಕ ನಾಲ್ಗಿ ಇಷ್ಟು ಉದ್ದ ಬಿಡಾಕತ್ತಿ? ಯಾಕ ಕಟ್ಟೆ ಮಾಡಿ ನಾಲ್ಗಿ? ಸರಿ ಹಾ, ಹುಡುಗಿ ಪಟಾಸ್ ಆಗಿಲ್ಲ, ಇದು ಆಗಿಲ್ಲ, ಕಲಸ ಊರೂರ್ ಅಡ್ಡಾಡ್ ಬರ್ಲಿ ಅವನು ನಿನ್ ಜೊತಿ. ಯಾಕಂದ್ರ ತಂದಿ ಮಗನು ಹೆಸರಾಗಿರಿ.
ಸರಿ ಪೌಡರ್ ಹಚ್ಕೋತೀನಿ, ಹುಡುಗಿಯರ್ ನಮ್ಮನ್ನೆಲ್ಲ ನೋಡ್ಬೇಕಲ್ಲ.
ಯಾಕ ನಾ ಹಚ್ಚಿರ್ ಚಂದ ಕಾಣಲ್ಲ ಏನ?
ಇಲ್ಲ.
ಹಾ ಬಾ ಚಂದ ಕಾಣಕತ್ತಿ ನೋಡ.
ಹಾ ಸ್ಮಾರ್ಟ್ ಇದ್ದಲ್ಲೇನೋ ಹುಡುಗಿಯರ್ ಬೆನ್ನ ಹತ್ಯಾರ ಈಗ.
ಹಾ ನೀನ್ ನೋಡಲ್ಲ ಮತ್ತ ಬಾ ತಲಿ ಕೆಡ್ಸಾಕತ್ತಿ ನಂದ. ಸುಮ್ನೆ ಈಗ ಏನು ಮಾತಾಡತ್ತಿಲ್ಲ, ಗಪ್ಪಿರು. ಈಗೇನ್ ನೀ ಸಾಲಿಗೆ ಹೋಗಾವೇನಿಲ್ಲ?
ಹೊಕ್ಕಿನಿ, ಒಂದ್ ಹುಡುಗಿ ಜೋಡ್ ಮಾಡ್ರಿ ನಾ ಹೊಕ್ಕಿನಿ.
ಹುಡುಗಿ ಜೋಡ್ ಮಾಡೋದು ಎಷ್ಟು ಮಾತಾಡ್ತಿ, ಎಷ್ಟು ಮಾತಾಡ್ತಿ, ಎಷ್ಟು ಮಾತಾಡ್ತಿ?
ಹ್ಮ್ ಇವ್ವ ಇವ್ವ ಮದುವೆ ಮಾಡು.
ಹಾ ಅಮ್ಮ ಈ ವಯಸ್ಸ ಮದಿಬೇಕಾಗೈತಿ. ಸಾಲಿ ಕಲಿಯೋ ನೀನ, ನಿನ್ನ ಮೂರನತ್ತೆ ಪಾಸ್ ಆಗಿಲ್ಲ ಮತ್ತ ಮದಿಬೇಕಾಗೈತಿ ಅವಂಗ.
ನಾ ಎಷ್ಟನೇತೆ ಈಗ?
ಎರಡ್ನತ್ತೆ
ಅವಾಗ ಅಪ್ಪಂದು ಒಂದನೇತೆ ಇದ್ದಾಗ ಲಗ್ನ ಆಗೈತಿ. ಈಗ ನಾ ಅವನಕ್ಕೆ ಒಂದ್ ವರ್ಷ ದೊಡ್ಡವ ಇದೆ. ನಂದು ಯಾಕೆ ಲಗ್ನ ಇಲ್ಲ? ಯಾಕೆ ಲಗ್ನ ಇಲ್ಲ?
ನಿಮ್ಮಪ್ಪ ಬರ್ತಾನಲ್ಲಿ, ಬಂದಾಗ ಕೇಳ್ಕೊ ಯಾಕೆ ಲಗ್ನ ಆಗಿಲ್ಲ, ಏನ್ ಮಾಡಿಲ್ಲ.
ಬರ್ಲವ
ನಂದ ಏನಿದ್ರು ನೀನ್ ರೆಡಿ ಮಾಡೋದು, ಸಾಲಿ ಕಳ್ಸೋದು.
ಕಡ್ದು ಬಿಡ್ತೀನಿ ಅವನು ಹೇಳಿಕ.
ಯಾರಿಗೆ?
ಅವನ
ನಿಮ್ಮಪ್ಪನ ಕಡೆ ನೀ ಎಲ್ಲಿ ಹೋಗಾವದಿ? ಮನ್ಯಾಗ ದುಡ್ದು ಹಾಕಾರ ಬೇಕೋ ಬೇಡ? ಹೊಟ್ಟಿಗೆ ಏನ್ ತಿಂತಿ? ಶಗಣ ತಿಂತಿ ಏನ?
ಹೌದಲ್ಲ, ಅದಕ್ಕೆ ಕಟ್ಟಬೇಕವ.
ಹಾ ದುಡ್ಯಾಕಟ್ಟ ಬೇಕೇನ? ತಂದೆ ತಾಯಿ ಮರ್ಯಾದೆ ಇಟ್ಕೊರ ನೀನ. ಈ ಕೋಳಿ ಪೂಚನೆ ಅಂತ ನಾಳೆ ಕೂದಲ ಅವನು ಬದಲ್ ಮಾಡ್ಸ್ಕೊಂಬಂದಿ ಚಲೋ.
ಅಬ್ಬುಲಿ ಕಟಿಂಗ್ ಮಾಡಿಸ್ತಾನ, ಅಬ್ಬುಲಿನ.
ಅಯ್ಯ ಅಯ್ಯೋ ಹಬ್ಬುಲಿನ ಹಬ್ಬುಲಿನ ನೀ ಹಿಬ್ಬುಲಿನ ಮುಂಗ್ಲಿ ಮೋತಿ ಅಂತ ಮೋತಿ ಮಾಡ್ಕೊಂಡ್ ಕೆಲ್ಸ ಹಬ್ಬುಲಿ ಕಟಿಂಗ್ ಮಾಡ್ಸ್ಕೊತಾನ. ಇಲ್ಲಿ ಮರಿ ಇದ್ದಂಗ ಅದಿ ಮುಚ್ಕೊಂಡಿರು. ಈಗೇನ್ ನೀ ಲಾಸ್ಟ್ ಕೇಳಾತೀನಿ ನಿನ್ನ. ತಡಿ ಒಂದ್ ನಿಮಿಷ ಬಂದ್ ಹಿಂಗೆ ಕುಂದ್ರಿ, ಇಲ್ಲೇ ಓಡಿ ಹೋದ್ಗಿದಿ ಐತು ನೀನ್. ಈಗೇನ್ ಸಾಲಿಗೆ ಹೋಗ್ತೇನಿಲ್ಲ? ಸಾಲಿಗೆ ಹೋಗ್ತೇನಿಲ್ಲ? ಹೊಕ್ಕಿಲ್ಲ.
ನೀ ಅಲ್ಲ, ನಿಮ್ಮ ಅಪ್ಪ ಬಂದ್ರು ಸಾಲಿಗೆ ಹೋಗಲ್ಲ. ನಿಮ್ಮ ಅಪ್ಪ ಬಂದ್ರು ಸಾಲಿಗೆ ಹೋಗಲ್ಲ.
ನಮ್ಮ ಅಪ್ಪ ಬರೋದ್ ಬ್ಯಾಡ ಇಲ್ಲಿ, ಅವ್ರಪ್ಪ ಬರೋದ್ ಬ್ಯಾಡ.
ಹಾ ಹ್ಮ್
ನಿಮ್ಮಪ್ಪ ಬಂದಾನಲ್ಲಿ ಟರ್ರಾಗಿ ಈಗ ಐತಿ ನಿಂದ. ಹೆಗಲ ಮ್ಯಾಗ ಹಂದಿ ಮರಿ ಹತ್ಕೊಂಡ್ ಹೋಕಾರಲ್ಲ ಹಂಗೆ ಹತ್ಕೊಂಡ್ ಹೋಗ್ತಾನ. ಅವಾಗ ಕುಯ್ಯಾಡ್ಸ್ಕೊಂತ ಕುಯ್ಯಾಡ್ಸ್ಕೊಂತ ಹೋಗಂತೆ ಗೊತ್ತ.
ಅನ್ಸ್ತೈತ್ ಮಾಡಿ ಅವಂಗ ಹತ್ತಿ ಹೆಗಲ್ ಮ್ಯಾಗ ಕುಂಡಿರ್ತಾನ ಅವನ.
ಮತ್ತ ಹತ್ತಿ ಹೆಗಲ ಮ್ಯಾಗ ಕೂತ್ ಕೂತ ನಮ್ಮನ್ನ ಹಿಂಗ ಮಾಡಿದೀವಿ ಮೆತ್ತಗ ನೀ.
ಹಾ
ಹಾ ಈಗ ಏನ್ ಮಾಡ್ತೀರ ನೋಡಪ್ಪ, ನಿಮ್ಮ ಅಪ್ಪ ಬರಾಕತ್ತಾನ, ನಾ ಮಾತ್ರ ಒಳಗ್ ಹೋಗ್ತೀನಿ. ನೀ ಏನ್ ಇಬ್ರು ಕೂಡ್ ನಿಂತ್ ಏನ್ ಮಾಡ್ತೀರ್ ಮಾಡ್ಕೋರಿ. ಇವತ್ ಮಾತ್ರ ನೀ ಸಾಲಿಗೆ ಹೋಗ್ಲಿಲ್ಲ ನಮ್ಮ ಮನ್ಯಾಗ ಹೊಟ್ಟೆ ಕೂಳ ಇಲ್ಲ ನನಗ್.
ಹಂಗಿನ ಕದ ಸಾಲಿಗೆ ಹೋಗುದಿಲ್ಲ, ಈ ಸಾಲಿಗೆ ಹೋಗಲ್ಲ.
ಪಾಟಿ ಚೀಲ ಒಗಿಬ್ಯಾಡ. ಐದ್ನೂರ್ ಕೊಟ್ಟಿ ಎರಡ್ ದಿನ ಹೊಲಕ್ ಹೋಗಿ ದುಡಿದು ಬಂದಿನಲ್ಲಿ ಸದಿ ತಗದ ಐದ್ನೂರ್ ರೂಪಾಯಿ ಕೊಟ್ಟಿನ ಅದಕ್ಕ. ಹರಿತಂದ್ರ ಮತ್ತೆ ನೀನು ಸೊನ್ನಾನ ಹರಿತಿನ್ನ. ಸುಮ್ಮ ಕುಂದ್ರೀಗ. ಅಲ್ಲಿ ನೋಡಂದ ಕುಡು ಬರಾತ ನಾವ್ ನಾವ್ ಒಳಗ್ ಹೋಗ್ಕಿನಿ, ಸುಮ್ ಮುಚ್ಕೊಂಡ್ ಹೋಗ್ಬೇಕ ಸಾಲಿಗೆ ಇವತ್ತ.
ಅವ ಒಬ್ಬನ ಕುಡಿದ್ ಬಂದ್ರ ಹೆಂಗಿದು? ನಮಗೂ ಬೇಕು. ಅವ ಒಬ್ಬನ ಕುಡಿದು ಬರ್ತಾನ, ನಮ್ಮನ್ನ ಬಿಟ್ಟು ಹೆಂಗ?
ಬೇಕು ಬೇಕು ನಿನಗೂ ಬೇಕು ನಿನಗೂ ಬೇಕು,
ಇಲ್ಲ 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 ಇಲ್ಲ
ಮುಚ್ಕೊಂಡ ಕುಂದ್ರ.
ಸ್ವಲ್ಪ ತಗೋ.
ನವನ ಆ ಹುಡುಗ ಹಂಗ್ಯಾಕ ಇದು ಮಾಡತ್ತಾಳಕಿ? ನಾನು ನೋಡೋಣ ಹೆಂಗೆ ಓಡಿ ಹೊಕ್ಕೊಳ್ ನೋಡು. ಅವನ ಈ ಸುಳಿ ಮಗ ಇನ್ನ ಸಾಲಿ ಹೋಗಿಲ್ಲ ಏನು? ಹತ್ತರ ಎಷ್ಟು ಹತ್ತು ಅಲಕ್ ಬಂದಿರ್ಬೇಕು, ಇನ್ನ ಸಾಲಿ ಹೋಗಿಲ್ಲ ನೋಡಿ. ಎಲ್ಲಾರು ಒಂಬತ್ತಕ್ಕೆ ಹೋಗ್ತಾರೆ, ಸುಳಿ ಮಗ ಯಾಕೆ ಹೋಗಿಲ್ಲ ಸಾಲಿಗೆ? ತಡಿ ಏನೋ ಆಗೈತೆ ಅಂತ ನೋಡ, ಮಾ ನಮ್ಮನಿ ಇದು ಮಾಡತೈತಿ, ಹೊಕ್ಕಿನ ಮನಿ.
ಯಪ್ಪ
ಯಾಕೋಲೆ ಸಾಲಿ ಹೋಗಿಲ್ಲ ಏನ?
ಏ ಸಾಲಿ ಹೋಗಲ್ಲ, ನಾನು ಹೆಂಗ್ ಕೇಳ್ದೈತಿ.
ಹೆಂಗ್ ಕೇಳದೈತಿ?
ಹ್ಞೂ ಸಾಲಿ ಹೋಗಲ್ಲ ಇವತ್ತು, ಸಾಲಿ ಸೂಟಿ.
ಸಾಲ್ಯಾಗ ಸುಟ್ಟಿ ಎಲ್ಲ ಹುಡುಗರೆಲ್ಲ ಸಾಲಿಗೆ ಹೊಂಟ್ರ, ನಾ ನೋಡಿ ಬಂದೇನಿ ನಾ ಬಸ್ ಸ್ಟ್ಯಾಂಡ್ದಾಗ.
ಹೋದಾರ ಮಾಪ್ಸುಳ್ ಮಕ್ಕಳು, ನಾವು ಮನ್ಯಾಗ ಇರ್ತೀವಿ ಅವತ್ತು, ಸಾಲಿ ಹೋಗಲ್ಲ.
ಇವತ್ತು ಬುಧವಾರ ಐತಲೆ.
ಬುಧವಾರ ಇದ್ರ ಹಂಗೆ ಕಳ್ದೈತಿ.
ಹಾ ಹಂಗೆ ಕೇಳಿದ್ರ ಬೇರೆ ಹಂಗೆ ಹಾಕೊಂಡ್ ಹೋಗು. ಕೊಟ್ಟಿಲ್ಲ ಎರಡೆರಡು ಜೋಡ್ ಕೊಟ್ಟಿಲ್ಲ ನಾ ಸಾಲ್ಯಾಗ.
ಬೇರೆ ಒಂದ್ ಅಂಗಿ ನಾಯಿ ತಿಂದೈತ್ಲ ಮನಿ, ಒಂದ್ ಅಂಗಿ ಕಳ್ದೈತಿ.
ಮತ್ತೆ ಹೆಂಗ?
ಏ ಹಂಗ ಸಾಲಿ ಸೂಟಿ ಮನ್ಯಾಗ ಮಕ್ಕೋತೀನಿ.
ಆಯ್ತು ಇರು, ಮತ್ತೆ ನೋಡಮ್ಮ ಎಲ್ರು ಹುಡ್ಕ್ಯಾಡಮ್ಮ. ಹ್ಞೂ ಆಯ್ತು ಕುಂದ್ರು. ಹಂಗ ಪಟ್ಚಿಲ್ಲ ಹಂಗೆ ಒಗಾಟಬಾರ್ದು.
ಹ್ಮ್
ನಿಮ್ಮವ್ವ ಅಲ್ಲಿ ಇಲ್ಲಿ ಸದಿ ಹೋಗ್ಸಿನ ತಂದು ಕೊಟ್ಟಾಳ.
ಹ್ಮ್ ಯಾಕ ಎಡ್ ಮೇವಾಕತ್ತಿಲ್ಲ?
ಹ್ಞೂ ಬಿಸಿಲು ಭಾಳ ಐತೆ ಹೇಳಿ. ಏನಲ್ಲ ತಾಳ ನಿಮ್ಮವ್ವ?
ಏ ಇಟ್ಟತ್ತನ ಒಂದ್ ದಮ್ ಕದ್ದಿ ಆಗೈತೆ ಅಕ್ಕಿಗೆ ನನಗ.
ಎದಕ್ಕ
ಸಾಲಿಗೆ ಹೋಗತ್ತಕ್ಕಿ ಸಾಲಿಗೆ ಹೋಗಲ್ಲತ್ನ
ಮತ್ತೆ ಹೇಳ್ಬೇಕಲ್ಲ, ಹೆಂಗೆ ಕೇಳ್ದೈತತ್ತ.
ಹೇಳಿನಿ.
ಹ್ಞೂ
ಸಾಲಿಗೆ ಹೋಗ್ಲಿಕ್ಕ ಮನ್ಯಾಗ ಉಕ್ಕುಳಾಕಂಗಿಲ್ಲ ಅಂತ ಹೇಳ.
ಶಾಲಿ ಹೋಗ್ಬೇಕಲ್ಲ, ಶಾಲ್ಯಾಗ ಕೂಡ ಹಾಕ್ತಿದಾರಲ್ಲ ಮಧ್ಯಾಹ್ನ ಊಟ ಅಲ್ಲೇ ಬಿಸಿ ಬಿಸಿದು
ಯಾಕ ಮನ್ಯಾಗ ರೊಟ್ಟಿ ಇರುದಿಲ್ಲ?
ಇರ್ತಾವು. ಶಾಲಿ ಹೋದ್ರೆ ಅಲ್ಲಿ ಎಲ್ಲ ಊಟ ಗೀಟ ಎಲ್ಲ ಹಾಕ್ತಾರ. ನಿಮ್ಮ ಮುಂಜಡಿ ಜಗಳ ತೆಗಿಬಿಡ, ಕೆಟ್ಟ ಡೇಂಜರ್ ಅದ ಆಕಿ.
ಹ್ಮ್
ಹ್ಞೂ ನನ್ನೇ ಬಿಡಲ್ಲ, ನಿನ್ನೇನು ಬಿಡ್ತಾಳ ಆಕಿ.
ನಿನ್ನಂತ್ರು ಮೊದಲ ಬಿಡುದಿಲ್ಲ ಬಿಡು.
ಹ್ಞೂ ಮತ್ತೆ
ನಿನ್ ಮೂಲ ಹಾಕೊಂಡ್ ಕಸಬರ್ಗಿಲ್ಲ ರಿಪ್ರಿ ಪಡೆದ ಗೊತ್ತಾಯ್ತು ಬಿಡು.
ಹೇಳ್ಬಿಡಲ್ಲ ಹಂಗ ಮರದಿ ಕಳಿಬೇಕಲ್ಲ ಏನಂದ.
ನಮ್ಮ ಅವ್ವ ದಿನ ನಮ್ಮ ಅಪ್ಪನ ಹೊಡಿತಾನ ಅಂತ ಹೇಳ್ಕೊತ ಊರ್ ತುಂಬಾ ಅಡ್ಡಾಡತ್ತೀನಿ ಅಲ್ಲ?
ಮತ್ತೆ ಅಡ್ಡಾಡ್ಬೇಕಂತ ಮಾಡಿ ಏನ?
ಇಲ್ಲ
ಇವೇನ್ ಲೇ ಕಲರ್ ಕಲರ್ ಇವು
ಹೆಂಗ ಅಬ್ಬುಲಿ ನಾನು ಅಬ್ಬುಲಿ
ಯಾವುದು? ಕಬ್ಬುದಲಿ.
ಚೀನ ಅಲ್ಪ ನೀವ.
ಹಾ ಉಸ್ರು ನೀನೇ ಅಂದಲ್ಲ ಲೇ ಗಬ್ಬುದಲಿ ಅತ್ತ.
ಹಾ ಕಬ್ಜುಲಿ ಅಂದ್ರೆ ಹಾಗೆ ಕಬ್ಜುಲಿ ನಾನು.
ಮತ್ ನೀನೇ ಅಂದಲ್ಲ ಹೆಬ್ಬುಲಿ ಆವುಲಿ ಅತ್ತ.
ಇಲ್ಲ
ಅವು ನಾಳೆಗೆಲ್ಲ ಕಾಲ್ ಮಾಡ್ಸೋ ಕಟ್ಟಿಗೆ ನೋಡಿ, ಕೂದ್ಲು ನೋಡು. ಶಾಲೆ ಇದೆ ಕಲಿಸ್ತಾರ ನಮ್ಮ ಮಾಸ್ತಾರ.
ಮಾಸ್ತರ್ ಕಲಿಸ್ತಾನ, ನಮಗ್ ಕಲ್ಸೋದಿಲ್ಲ ಅವ.
ಹಾ ಹಾ ಮತ್ತೇನ್ ಮಾಡ್ತಾರ? ಮತ್ ನೀವು ಶಾಲಿಗೆ ಅದ ಎದಕ್ಕೆ ಹೋಗ್ತೀರ?
ನಮ್ಮ ನಮ್ಮ ಆಸೆ ಬಿಟ್ಟೇವ ಅಂತ ಹೇಳ್ಯಾರ ಅವ್ರು, ನಮ್ಮನ್ನ ಕಲ್ಸಂಗೆ ಇಲ್ಲವ.
ಹಾ ಅವ್ನು ಸುಮ್ ಹೋಗೋದು ತಿನ್ನೋದು ಅಲ್ಲೇ ಲಪಡ ಮಾಡೋದು ಬರೋದನು ಶಾಲಿಗೆ.
ಹ್ಮ್ ಮಾಸ್ತರ್ಗಳು ಕೈ ಮುಗಿತಾರ ನಮಗ, ಅಲ್ಲಿ ಬರ್ಬೇಡ ಅಂತ ಹೇಳಿ.
ಹ್ಮ್
ಠವ ಐತ್ ನಮ್ದು.
ಅಟ್ ಮಿಕ್ಕಿ ನಿಂತೀರಿ ನೀವು ಅದಕ್ಕ.
ಹ್ಮ್
ಆಯ್ತು ಇರ್ಲಕ. ಹ್ಞೂ ಎಷ್ಟು ಬಿಸಿಲು ಬಂದೈತು ಮರ. ಸರಿ ಮಾರಿ ಯಾರು ತುಕ್ಕೋ.
ನೇಂದ್ರ ಅಲೆ ಏನದ
ಅಂಗಿ
ಏನಂತ ಹೇಳಿದೆ?
ಅಂಗಿ ಎಲ್ಲಿಗೆ ಗೊತ್ತಿಲ್ಲಪ್ಪ, ಅದು ಅಲ್ಲಿ ಯಾರು ತಂದಾರ ಗೊತ್ತಿಲ್ಲ.
ಹಾ ಏ ನಿಮ್ ಮುಚ್ಚ ತಂದಿಟ್ನ
ಹ್ಮ್ ಇಲ್ಲ ನಿಮ್ಮ ಅಪ್ಪ
ಜಾರ್ ಸ್ವಾದ್ದಿನ ಹಂಗೆ ಐತಿಲ್ಲ,
ಅದು ನಂದಲ್ಲ,
ಮತ್ತ್ಯಾರ್ದದ?
ನಂದಲ್ಲ ಅದು, ನಾ ಶಾಲೆಗೆ ಹೋಗಲ್ಲ.
ಯಾರ್ದ? ನಿಂದಲ್ಲ ಅದು? ಏನ್ ನಂದೇನ?
ನೀನ ಹಾಕೊಳಕತ್ತಿ, ನಿಂದ ಬಿಡೋದು ನಂದಲ್ಲ.
ಜಾರ್ ಸ್ವಾದ್ನಿಲ್ಲ ಹೆಂಗದೆ ಮುಗಳ ಅಲ್ಲೇ ಹೋದ್ರೆ ಅವು ಎಲ್ಲದಳಕಿ ನಿಮ್ಮವ್ವ ಕರೆ ಆಕಿನ. ಏ ಬಾರ ಇಲ್ಲಿ ಹೊರಗ ಲಗಿಸಿ, ಏ ಲಗಿಸಿ,
ಏಯ್ ಹೊಲಿಸಿ ಏನಾಕತ್ತೇನು?
ಏ ಮುಚ್ಚೊಂದ್ ಗಪ್ ಕುಂದ್ರೆ ಒದಿದ್ದೆ ನೋಡು. ಹಿಂಗಾದ್ರ ಬರಂಗದ. ಲಚ್ಚಿ, ಏ ಲಚ್ಚಿ,
ಏಯ್ ನಮ್ಮ ಒಳಗೇನು ಹುಚ್ಚೇನಾಕತ್ತೇನು?
ಕಿವ್ಯಾಗ ಎಣ್ಣೆರ ಹಾಕೋರಲೇ ನಿನ್ನೂ ನಿಮ್ಮ ಅವನು ಕಿವಿನೇ ಹೊಯ್ಯವಲ್ಲ. ಏನ ಅಂತಾರ ಹಂಗ ಅಂದಂಗಾಯ್ತು. ಬಾಯಿಲಿ ನಿನ್ನ ಮಗ ಏನ್ ಮಾಡ್ಯ ನೋಡ್ ಬಾಯಿಲಿ. ಬರ್ತೇನಿಲ್ಲ ನಾನೇ ಬರ್ಲಿ ಒಳಗ. ಈಕೆ ಬರಂಗ್ ಕಾಣಿಸಲ್ಲ.
ಏನ ಏನ
ಈ ಸುಳಿ ಮಗ ಏನ್ ಮಾಡ್ಯಾನ ಗೊತ್ತೇನು?
ಏನ್ ಮುಂಜಾನೆಯಿಂದ ಅಂಗಿ ಕಳದತ್ತಂತಂದ ನಿನ್ ಅಂಗಿ ಕಟ್ ಮಾಡಿ ಹೊಲಿಬೇಕಂತ ಮಾಡಿದ್ಯಾ?
ಆ ಟಾಯಲ್ ಬಡ್ಡ್ಯಾಗ ಹಿಂಗೆ ಇಟ್ಟಾನ. ನಾ ಇನ್ನಾಗ
ಎಲ್ಲದ ಅಂಗಿ?
ಅಬಾಬಾಬ ಸುಳಿ ನೋಡಿಲ್ಲಿ ಗಾಲಿ ಬಡ್ಡ್ಯಾಗ ಇಟ್ಟಾನ
ಏ ಏ ಮನುಷ್ಯ ಅದೇ ದನಗಿನ ಅದೇ ಸಿಗಿ ಬರ್ತಾ ಇದ್ದಾನ ಅಂಗಿ.
ಈ ಸುಳಿ ಮಗ.
ದೇವ್ರಿಗೆಲ್ಲ ಬಡದ್ ಕೆಲ್ಸ ಹಡದೇನ ಅದೊಂದು ಹಾಕಪ್ಪ ಅಂಗಿ ಹಾಕೋ. ಮನ್ಯಾಗಿದ್ರ ಸಾಯಿ ಹೊಡಿತಾನವ, ಹಾಕೋ ಅಳಬೇಡ. ನೋಡದನ್ನ ಸುಂಬಳಗಿದ್ರೆ ಎಲ್ಲ ಸೋರಾತೈತಿ, ಸುಂಬಳದ ಎಲ್ಲ ಸೋರಾತೈತಿ.
ಸಾಲಿ ಹಾದೇ ಪಾಡ
ಎದಕ್ ಅಳತೀವೋ ನೀನ ನೀನ
ಎಲ್ಲೈತದ ಬಡಿಗೆಲ್ಲಿ?
ನೀ ಸುಮ್ಮಿರ್ಬೇಕು, ನಾ ಹಾಕಿ ಕಳ್ಸತ್ತೀನಿ ಅಂಗಿ.
ಸಾಲಿ ಹೊಕ್ಕಿಲ್ಲ ಹೋಗಲ್ಲ.
ಇಲ್ಲ ಇಲ್ಲ ಹೋಯ್ಕಿರಿ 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 ಹೋಯ್ಕಿರಿ.
ಇವು ಏನದ ನೀನು ಪುಚ್ಚ ಕೋಳಿ ಪುಚ್ಚ ಸೊಕ್ಕಿ ಬಂದ ಮಗ.
ಹ್ಮ್ ನಡಿ ಸಾಲಿಗೆ ನಡಿ.
ಯಾವ ಟ್ರೈನ್ ಹಳಿ ತಪ್ಪೈತ್ ನೋಡಿಲ್ಲಿ.
ಅವಸರ್ನಾಗ ಹೆಂಗೆಂಗೋ ಹಾಕಿನ ಹುಡುಗನ ಅಂಗಿ.
ಕಣ್ಣ ಮತ್ತೆ ನೋಡು.
ನಿನ್ನ ಸಂಬಂಧ ನಾ ಹೊಡಸ್ಕೊಬೇಕಲ್ಲಿ, ನನ್ನ ಮಗ್ಳು ಹಸಿ ಆದ್ರ ನೀ ಸದಿ ತೆಗಿಯಾಕ ಹೋಗ್ಬೇಕ ನಾ. ಜಲ್ದಿ ಜಲ್ದಿ ನಡಿ.
ಸಾಲಿ ಹೊಕ್ಕಿಲ್ಲ
ಹೋಗ್ತಾನ ಸುಮ್ಮಿರ್ರಿ. ಹ್ಞೂ ಅನ್ನು, ಹ್ಞೂ ಅನ್ನ,
ಉಡಾ ಸುಳಿ ಮಗ ನಾವು ಒಯ್ದು
ಏನ್ ರೌಡಿಸಮ್ ಮಾಡತ್ತಿ ಎಣ್ಣಿ?
ಹ್ಞೂ ಅನ್ನು.
ಎತ್ತ ಹೋದ್ರ ಹೆಂಗಂದ ಡಸ್ಸನ್ಯಾಗ ಮುಸ್ತೀನಿ.
ಗಪ್ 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 ಹಿಡಿ.
ಅದ್ರಾಗ ಏನ್ರ ಅದಾವಿಲ್ಲ ಬುಕ್ಕಿಗೆ?
ಹಿಂಗ್ ಹಾಕೋ, ಹಿಂಗ್ ಹಾಕೋ. ಇಲ್ಲೇ ನಿಂದ್ರು ಬಂದೆ, ಇಲ್ಲೇ ನಿಂದ್ರು, ಏನು ತಿಂದಿಲ್ಲ, ಒಂದ್ ಜೊತೆಗೆ ಒದ್ರಬೇಡ, ಇಲ್ಲೇ ನಿಂದ್ರು. ನೀವು ಐದ್ ನಿಮಿಷ ನಿಂದ್ರು, ನಾ ಹೊರಗೆ ಬರೋ ಮಟ್ಟ ಏನ್ ಅನ್ಬೇಡ ಅವನಿಗೆ. ನನ್ನ ಬೈ, ಅವನಿಗೆ ಬೈಬೇಡ.
ಹಾ
ಹಾ.
ಸೊಕ್ಕಿ ಬಂದ ಮಗ.
ನಿನಗೆ ಹಸ್ತನತ್ ಮಾಡಿ ಹೇಳಿ. ಹ್ಮ್
ಚಾರ್ಜ್ ಒದ್ದಂಗ ಶಾಲೆಗೆ ಹೋಗಿ ಬಿದ್ದಿರ್ಬೇಕು ಇಲ್ಲಿದೆ.
ವಾದ್ ಬಿಡು, ಕಾಲ್ ಬ್ಯಾನಿಗೆ ಹೋಗ್ತೀನಿ.
ವಟ ವಟ ಅನ್ಬೇಡ ಸರಿ. ಯಪ್ಪ ಏನು ತಿಂದಿಲ್ಲ, ಇವ್ ಕಡುಬು ತಗೊಂಡು ತಿನ್ಕೊಂತ ಹೋಗು. ಹಾ ಯಾರಿಗ್ ಹೋಗ್ಬೇಡ ಹುಡುಗರಿಗೆ ಅದು.
ಹ್ಮ್
ಹಾ ಕಡುಬು ತಿನ್ಕೊಂತ ಆ ಹುಡುಗನ ಒಂದಿಟ್ಟ ಹೆಗಲ್ ಮ್ಯಾಗ ಉಟ್ಕೊಂಡು ಸಾಲಿ ಬಿಟ್ಟು ಬಾ. ಹಿಡಿ ಏನ್ ಅನ್ಬೇಡ ಹುಡುಗ.
ತಾಯಿ ಹೊತ್ತೋತೀನಿ.
ಹ್ಮ್
ಯವ್ವ, ಕೈ ಮುರ್ತಿಲ್ಲ, ಕೈ ಮುರ್ತಿ.
ಯಪ್ಪ ಹೋಗ್ಬಾರ್ದಪ್ಪ. ಯಪ್ಪ ನೀ ಬರೋದಕ್ಕ ಸಂಜೆ ಚಿಕನ್ ಸಾರು ಮಾಡಿರ್ತೀನಿ.
ಹ್ಮ್
ಹೋಗಿ ಒಂದ್ ಶಾಲೆಗೆ ಲಪಡ ಮಾಡ್ಕೊಂಡ್ ಬರ್ತೀನಿ.
ನಿನ್ನ ಕುತ್ತಿಗೆ
ನಾನೇ ಬಿಟ್ಟು ನನ್ ಮಗ ನಾನೇ ಬಿಟ್ಟು ಬರ್ತೀನಿ,
ಶಾಲೆ ಹೊಂಟಾನ.
ಬಿಟ್ಟು ಬರ್ತೀನಿ ಕುಂದ್ರು.
ನಾನೇ ಬಿಟ್ಟು ಬರ್ತೀನಿ ತಾ.
ಸರಿ, ಗುಂಡಿ ಗಂಟೆ ಹಾಕೊಂಡು ಹೋಗ್ತೀನಿ ಇಲ್ಲೇ.
ಮತ್ ನೀ ಅಲ್ಲಿ ಏನೋ ಒದಾಡ ಮಾಡ್ಬೇಡ ಹುಡುಗ.
ಸರಿ, ಮತ್ತಲ್ಲಿ ಎಲ್ಲ ಟೀಚರ್
ನಮ್ ಶಾಲೆ ಹೊಂಟೇವ್, ನಾ ಸ್ಮಾರ್ಟ್ ಆಗಿರ್ಬೇಕು, ನೀ ಯಾಕ?
ಏನ್ ಹೋರಿ ಅಂಗಿ ಪಂಗಿ ಹಾಕೊಂಡ್ ನೋಡ್ರಿ.
ನಿಮ್ ಮತ್ತೆ ನೋಡು ಮತ್ತ ಅಲ್ಲೇ ಹೆಂಗಿರ್ ಯಾರ ದೊಡ್ಡ ದೊಡ್ಡವ್ರ
ಆ ಹೊಸ ಟೀಚರ್ ಬಂದಾರ, ಅದಕ್ ಬರತ್ತೀನಿ.
ಹೇಗೆ ಬಾ.
ಆ ಹೊಸ ಟೀಚರ್ ಬಂದಾರಲ್ಲ, ಅದಕ್ ಬರತ್ತೀನಿ.
ಏ ಅದಕ್ಕೆ ಆದ್ರ ಮುಸುಳಿಗೆ ನಾ ಬಿದ್ದಿದ್ದು ಹೆಚ್ಚ ಅದಕ್ಕೆ ಯಾಕೆ ಬೀಳ್ತಾವ ತಗೋ. ಅಲ್ಲ ನಾ ಹೇಳ್ತೀನಿ, ಅಲ್ಲಿ ರೋಡ್ನ್ಯಾಗ ಅವ್ರಿಗೆ ಇವ್ರಿಗೆ ಏನ್ ಅನ್ಬೇಡ.
ಹ್ಮ್
ಆಕಿ ಆ ಮಣ್ಣೆ ಚಿಗಡೆ ಆ ಕೆಂಚೋಚಿಗೋಗಿ ಏನೋ ಅಂದಿ ಅಂತಲ್ಲ, ನೀನೇನ ನಿಂದ ವಯಸ್ಸತ್ತ ನೀ ಅತ್ತ ಆ ಕೆಂಚೋಚಿಗೊಂಡ್ ಬಂದ್ ಕರ್ಕೊಂಡ್ ಹೋಗ್ಬೇಡ.
ಎಲ್ಲ ನೀನು.
ಆಕಿ ಮಣ್ಣಿ ಚಪ್ಪಲ್ ತಂದ್ ಹೊಡಿತೀನಿ ಅಂದಾಳ ಅವನಿಗೆ.
ಆಯ್ತು ಬಾ, ಹೋಗ್ ಸಾಲಿಗೆ ನಡಿ.
ಹಾ
ಶಾಲೆಗೇನೋ ನಾನು ರೋಡ್ ಮೇಗಿನ ಹುಡುಗಿಯರಿಗೆ ಅಂತೀನಿ.
ಬಾ ನಡಿ, ಈ ಕಡೆ ಹೋಗ್ ಹೊರಾಡಿ ನಾಯಿ ಕೈ ಕೊಡ್ತೀನಿ ಗಪ್ಪ.
ಏ ಬೇಡ ಬೇಡ, ಏ ಬೇಡ ಬೇಡ, ಏ ಬೇಡ ಬೇಡ. ನನಗೆ ಕರ್ದು ನಿನ್ ರೊಟ್ಟಿ ಹಾಕಲ್ಲ, ನನಗೆ ಕರ್ದು ನಿನ್ ರೊಟ್ಟಿ ಹಾಕಲ್ಲ.
ನಡಿ.
ಏ ಏ, ನಾ ಏನ ಹುಡುಗಿಯರ ಮಾಡ್ಬೇಕಂತ ಏನೇ ಬೇಕಾಗಿ ಬಲೆ.
ಮಗಳ ಸೊಕ್ಕಿ ಬಂದಾನ.
ನಾ ಹುಡುಗಿಯರಿಗೆ ಲೈನ್ ಭಾಳ ಹೊಡಿದೈತಿ, ನಾ ಏನು ಮಾಡ್ಬೇಡ ನಂಗೆ.
ಏ ಚಾರ್ಜ್ ಹೋದಿನ ಹೆಂಗ ಬಾ ನಡಿ. ಸುಳಿ ಮಗನ ಬಿಟ್ಟು ಬಂದೆ ನೋಡು ಸಾಲಿಗೆ.
ಬಿಟ್ ಬಂದ್ರಿ?
ಎಲ್ಲೆಲ್ಲಿ ಹೋಗಲಾಗಿದ ಬಿಟ್ಟು ಬಂದೆ ಅವನಿಗೆ.
ಹಾ ಸಾಲಿ ಮಟ್ ಪೂರಾ ಸಾಲಿ ಕಾಣಿಸೇ ಬಂದಿರಿ?
ಏ ಇಲ್ಲ, ಅಲ್ಲೇ ಕಾಂಪೌಂಡ್ ಅಂತಾಗ ಬಿಟ್ಟು ಬಂದೆ, ಹೋಗಪ್ಪ ಒಳಗ ಅಲ್ತಕ ಇನ್ಯಾನ್ ಬರ್ತಾನ ಮುಗೀತು.
ಸುದ್ದ ಆತ್ ತಗೋ ಆ ಸಾಲಿಗೆ ಹೋದಂಗೆ.
ಯಾಕ ಹೇ
ಹೇ ನಾ ನಿನ್ನಲ್ಲಿ ಮನ್ನಿ ಈ ಕಡೆಯಿಂದ ಬಿಟ್ಟು ಬಂದ್ರ ಮನಿ ಸೇರೋದಕ್ಕೆ ಅಂದ್ರೆ ಹಿಂಗಾಶ್ ಬಂದ್ ಮನ್ಯಾಗ ಕೂತಿದ್ದವ.
ಏ ಸಾಲಿಗೆ ಎಟ್ಟಿನ ತಗೋ ಬಿಟ್ಟು ಬಂದೀನಿ.
ಬಿಟ್ಟು ಬಂದಿರಿಲ್ಲ ಹಂಗಾರ ಇದು ಪ್ರೇಯರ್ ಆಗತ್ತಿತ್ತೇನು?
ಹ್ಮ್ ಹ್ಮ್ ಇಲ್ಲಿ ಏನ್ರ ಹೇಳಿಕ. ಹ್ಞೂ ಪ್ರೇಯರ್ ಆಗಿ ಎಲ್ಲಾರು ಒಳಗೆ ಹೊಂಟಿದ್ರು, ನಾನು ಒಳಗೆ ಹೋಗಿ ಬಿಟ್ಟು ಬಂದೀನಿ.
ಹಂಗಾದ್ರ ಸಾಲಿ ಕಲ್ತಂಗೆ ಬಿಡು, ಚಲೋ ಆಯ್ತು.
ಹಾಂ
ಈಗೇನ್ ನಿಮಗ ಇದು ಇದನ್ ಬುತ್ತಿ ಕಟ್ಲಿ ಹೊಕ್ಕಿರಿ ಇಲ್ಲಿ ಇವತ್ತು ಕೆಲ್ಸಕ್ಕ?
ಯಾಕ ಮಳಿ ಆಗ್ತೈತಿ ಬಿಡ ಬಿಡು.
ನಾ ಹೊಕ್ಕಿನಂಗಾರ ನೋಡಂಗಾರ ಸಂಜೆ ಕಡೆ ಮನ್ಯಾಗ ಹುಡುಗ ಇರ್ತತಿ, ಒಂದಿಟ್ಟು ಏನಾರ ಊಟ ಗಿಟ ಎಲ್ಲ ಹಾಕಿ ಕೊಡು ಅವನಿಗೆ.
ಹಾಂ ಹಾಂ ಆಯ್ತು.
ತಪ್ಪಿಸ್ಕೊಂಡ್ ಬರ್ಕ ರಗಡಾತಪ್ಪ ಮುಗಿಸಿಲ್ಲ. ಏನೋಲೆ ಮುಂಜಾನೆ ಕಡಿತೀನಿ ಕಡಿತೀನಿ ಕರಡಾಕತ್ತಿದ್ಲ, ಈ ಕಡೆ ನೋಡು ನೋಡು ನೋಡು. ನೀ ನನಗೆ ಏನ್ರ ಕಡ್ದಿದ್ದ ಕರ ಆತಂದ್ರ ನೀನ್ ಯಾವ ಹೋಟೆಲ್ ಕರ ಕೊಟ್ಟೆ ನೀ ಬಾಗೋದಿಲ್ಲ ನೀನ ಸರ. ಈಗ ಹೆಂಗ್ ಸುಮ್ ಇರ್ತದ ನೋಡು, ನಾಯಿ ಬಿಟ್ಟಿದ್ ನಾಯಿ ಮತ್ತೆ.
ಏ ಯಾಕೊಲೆ ಏನಾಯ್ತು?
ಶಾಲೆ ನಮ್ ಶಾಲೆ ಐತ್ಲ, ಶಾಲೆ ಮುನಿಗೈತ್ ನೀರಾಗ.
ಹಾ
ಏ
ಇಷ್ಟು ಮಟ ನೀರ್ ನಿಂತಾವ. ಸರ್ಗಳು ಟೀಚರ್ಗಳು ಈ ಸಡ್ ಕೂತ್ಕೊಂಡ್ರ ನಾ ಹೆಂಗ್ ಹೋಗ್ಲಿ?
ಅಯ್ಯಪ್ಪ ಹುಳ ಆಯ್ತು ಬಿಡು.
ನನಗ್ ಗೊತ್ತಿತ್ತ, ನನಗ್
ಮತ್ ಸಾಲಿ ತಗ ಹೋಗ್ಬಿಟ್ಟು ಬಂದೇನಲ್ಲೇ ನಿನಗ?
ಎಲ್ಲಿ ಇಲ್ಲೇ ಅರ್ಧಕ್ಕ ಹೊಳ್ ಬಂದಿವಿ.
ಸಾಲಿ ತಕ ಬಿಟ್ಟಿಲ್ಲ.
ಇಲ್ಲ.
ಏ ಬಿಟ್ಟ ಬೈಸ್ಬೇಡ.
ನೀನೇ ಇಟ್ಟು ಸುಳ್ಳು ಹೇಳ್ತಿ, ನಿನ್ನ ಮಗ ಎಷ್ಟು ಸುಳ್ಳು ಹೇಳ್ತಾನು. ಬಾ, ಮಾಡಿಟ್ಟಿನಿ ತಿಂದ ಮಲ್ಕೊಂಡ್ ನಡಿ, ನಡಿ ಒಳಗ. ಇನ್ನು ನಡಿ, ಕೆಲಸ ಇಲ್ಲ ಬಗಸಿಲ್ಲ ಇವತ್ತು.
ಹ್ಮ್ ಕಡತೆ ಬೀಳ್ತಾವ.